Hello friends, welcome back to my channel.
ನಾನು ನನ್ನ ಚಾನೆಲ್ ಅಲ್ಲಿ ಹೇಳಿ ಹೇಳಿ ಈಗ ನಾನೇ ಶುರು ಮಾಡ್ಬಿಡ್ತಾ ಇದ್ದೆ.
ನನಗೆ ಗೊತ್ತು ನೀನೇ ಮಾಡ್ತೀಯ ಅಂತ, ಅದಕ್ಕೆ ಫಸ್ಟ್ ಹೇಳ್ದೆ.
ಸೊ ಇವತ್ತು ರಮ್ಯಾ ನವೀನ್ SowmyaSudham vlogs ಅಲ್ಲಿ. ಎಸ್, ಇವತ್ತು ನಮ್ಮ ಅಕ್ಕ ಅಮ್ಮನ ಮನೆಗೆ ಬಂದಿದ್ದಾಳೆ. ಈಗ ನಾವಿಬ್ರು ಸೇರಿ ಇವಾಗ ರಾತ್ರಿ ಊಟಕ್ಕೆ ಸ್ಪೆಷಲ್ ಆಗಿ, ಸ್ಪೆಷಲ್ ಏನೋ ಗೊತ್ತಿಲ್ಲ, ಯಾವಾಗ್ಲೂ ಅಮ್ಮನ ಹತ್ರ ಬಿರಿಯಾನಿ ಮಾಡಿಸ್ಕೊಂತ ಇದ್ವಿ.
ಇವತ್ತು ಏನ್ ಸ್ಪೆಷಲ್ ಅಂತ ಹೇಳಿದ್ರೆ,
ನಮ್ಮ ಅಮ್ಮ ಮಾಡೋ ಬಿರಿಯಾನಿನಂತೂ ಹೋಗ್ಲಿ ಹೋಗ್ಲಿ ನಮ್ಮ ಅಮ್ಮನ
ಇನ್ನು ನಮ್ಮನೆಗ್ ಬಂದ್ರೆ ನಾನ್ ಮಾಡ್ಬೇಕು. ಅದಕ್ಕೆ ಇವತ್ತೇನೋ ರೆಸಿಪಿ ಹೊಸದಾಗಿ ಅಕ್ಕ ಟ್ರೈ ಮಾಡ್ತಾ ಇದ್ದಾರೆ.
ಹಂಗಂತ ನಾನೇ ಮಾಡಲ್ಲ, ನಾನು ಹೇಳ್ತೀನಿ, ನಮ್ಮ ಅಕ್ಕ ಮಾಡ್ತಾಳೆ ಆಯ್ತಾ.
ಮಾಡಿಸ್ತೀನಿ, ಹೆಲ್ಪ್ ಮಾಡ್ತೀನಿ ನಾನು ಅಷ್ಟೇ.
ನಾನ್ ಮಾಡಿಸ್ತೀನಿ, ನಾನು ಹೇಳ್ತೀನಿ ಯಾವ ತರ ಅಂತ.
ನಾನ್ ಹೆಲ್ಪ್ ಮಾಡ್ತೀನಿ ಅಷ್ಟೇ.
ಏನೋ ಹೇಳ್ಬೇಕಂತ ಇದೆ, ಮರ್ತೋಯ್ತು ಕಣೆ.
ಬರೀ ನಾವೇ ಮಾಡೋದಾಗೋಯ್ತು.
ಹಾ, ಏನೊಂದ್ ಸ್ವಲ್ಪ ದಿನ ಮಾಡಿ, ಈಗ ಬಾಣ್ತಿನಾನು ನೀನ್ ಮಾಡ್ಕೊಡ್ಬೇಕು.
5 ತಿಂಗಳಾಯ್ತು, ಸುಮ್ಮನೆ ಏನಾಗಲ್ಲ.
ಏನಂದ್ರೆ ಏನೋ ಹೇಳ್ಬೇಕಂತ ಹಿಂಗೆ ನಾನು ನವೀನ್ ಇಬ್ರು ವ್ಲಾಗ್ ಮಾಡ್ಬೇಕಾದ್ರೆ ಹಿಂಗೆ ಆಗೋದು.
ಹೇಳೇ ಆಯ್ತು,
ಅವಾಗ ಅಲ್ಲಿ ನೋಡೋರ್ಗೆ ಏನ್ ಅನ್ಸ್ತಾ ಇರುತ್ತೆ ಗೊತ್ತಾ, ಒಬ್ರು ಮಾತಾಡಿ ಯಾಕೆ ಹಿಂಗ್ ಕಚ್ಚಾಡ್ಕೊಂಡ್ ಸಾಯ್ತೀರಾ ಅಂತ ಅವ್ರಿಗೆ, ಅಂದ್ರೆ ಓವರ್ಲ್ಯಾಪ್ ಆಗ್ತಾ ಇರುತ್ತಲ್ಲ,
ಮರ್ತೋಯ್ತಾ? ರಿಪೀಟ್ ರಿಪೀಟ್ ಆಗ್ತಿರ್ತಾರೆ ಎರಡು, ಯಾರಿಗೂ ಸರಿ ಕೇಳಿಸಲ್ಲ.
ಕರೆಕ್ಟ್ ಆಗಿ ಕೇಳಿಸ್ತಾ ಇರಲ್ಲ. ಆಮೇಲೆ ರಮ್ಯಾ ಯಾಕೆ ವ್ಲಾಗ್ಸ್ ಮಾಡ್ತಿಲ್ಲ ಅಂತ ನೀವ್ ಅನ್ಕೊಂಡಿರ್ಬೋದು. ಸದ್ಯಕ್ಕೆ ಸ್ವಲ್ಪ ನಾನು ಮಕ್ಳು ನೋಡ್ಕೊಳ್ಳೋದ್ರಲ್ಲಿ ಬ್ಯುಸಿ ಆಗ್ಬಿಡ್ತೀನಿ, ಹಾಗಾಗಿ ನಾನು ವ್ಲಾಗ್ ಮಾಡಕ್ಕೆ ಆಗ್ತಾನೆ ಇರಲ್ಲ ನಾನು ಅನ್ಕೊಂತೀನಿ. ಆಮೇಲೆ ಕೆಲವು ಸಲ ಅನ್ಸುತ್ತೆ ಅಷ್ಟು ತುಂಬಾ ಸ್ಟ್ರೆಸ್ ತಗೊಂಡ್ ಮಾಡೋ ಅವಶ್ಯಕತೆ ಏನಿದೆ ಅಂತ ಅನ್ಬಿಟ್ಟು ನಾನು ನಂಗೆ ಫ್ರೀ ಆದಾಗ ಮಾಡೋಣ ಅಂತ ಸುಮ್ಮನೆ ಇದ್ದೀನಿ.
ಅದಕ್ಕೆ ಇವಾಗ ಸ್ವಲ್ಪ ಬ್ರೇಕ್ ತಗೊಂಡು ಆಮೇಲೆ ಶುರು ಮಾಡಿದ್ರೆ.
ಬ್ರೇಕ್ ತಗೊಳ್ಳೋಣ ಸ್ವಲ್ಪ. ಆಮೇಲೆ ಇನ್ನೊಂದ್ ಏನ್ ಗೊತ್ತಾ, ನಂಗೆ ಇನ್ನು ನೆಕ್ಸ್ಟ್ ಮಂತ್ ಇಂದ ನಾನು ವರ್ಕ್ಗೆ ಹೋಗ್ಬೇಕಾ, ಆಮೇಲೆ ಮಾಮೂಲಿ ನನ್ ವರ್ಕ್ ಸ್ಟ್ರೆಸ್ ಪ್ರೆಷರ್ ಅಂತ ನಂಗೆ ಇದ್ದಿದ್ದೇನೆ. ಅದಕ್ಕೆ ಈಗ ಸ್ವಲ್ಪ ಆರಾಮಾಗಿರೋಣ ಅಂತ ಅನ್ಬಿಟ್ಟು. ಇಲ್ಲಿ ನೋಡಿ, ಅವ್ನು ಈಗ ತಾನೇ ಡ್ಯೂಟಿಯಿಂದ ಬಂದ, ಅವ್ನಿಗೆ ನೀರ್ ಬೇಕಂತೆ. ಅಮ್ಮ, ಅವ್ನ್ ನೀರ್ ಬೇಕಂತೆ ಕೊಡಮ್ಮ. ಸೊ ಈಗ ಬಿರಿಯಾನಿ ಯಾವ ತರ, ನಮ್ಮಮ್ಮಂಗ್ ಫುಲ್ ಖುಷಿ. ಇಷ್ಟು ದಿನ ಬರೀ ನನ್ ಕೈಲೇ ಬಿರಿಯಾನಿ ಮಾಡಮ್ಮ ಮಾಡಮ್ಮ ಅಂತ ಮಾಡಿಸಿ ಮಾಡಿಸಿ ಸಾಕ್ ಮಾಡ್ತಿದ್ರು. ಇವತ್ತೇನೋ ಅವರೇ ಮಾಡ್ತೀನಿ ಅಂತಿದ್ದಾರೆ ಅಂತ ನಮ್ಮ ಅಮ್ಮಂಗೆ ಒಂದು ರಿಲೀಫ್ ಅಲ್ವಮ್ಮ, ಖುಷಿ ಅಂತೆ ನಮ್ಮ ಅಮ್ಮಂಗೆ. ಯಾಕೆ ಅವ್ರಿಗೆ ಅಡ್ಗೆ ಮಾಡಿ ಮಾಡಿ ಬೇಜಾರಾಗ್ಬಿಟ್ಟಿದ್ಯಂತೆ. ಸೊ ಈಗ ಏನಾದ್ರು ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡೋಣ ಅಂತ ಅನ್ಕೊಂಡಿದೀವಿ.
ಖುಷಿ ಖುಷಿಯ
ಸೊ ನೀವಿನ್ನೂ ನಮ್ಮ ಅಕ್ಕನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಅವಳ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವಳು ಹೇಳ್ತಾಳೆ ಇನ್ಮೇಲೆ ಕಂಟಿನ್ಯೂಸ್ ಆಗಿ ವ್ಲಾಗ್ ಮಾಡ್ತೀನಿ ಫ್ರೆಂಡ್ಸ್ ಅಂತ, ಆದ್ರೆ ಅವಳು ಮಾಡಲ್ಲ ಆಯ್ತಾ. ಸೊ ಆದಷ್ಟು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ವ್ಲಾಗ್ಸ್ನ ನೋಡಿ.
ಖಂಡಿತ ಇನ್ಮೇಲೆ ಟ್ರೈ ಮಾಡ್ತೀನಿ ಮ್ಯಾಕ್ಸಿಮಮ್.
ಟ್ರೈ ಮಾಡೋದಲ್ಲ, ಮಾಡು.
ಆಯ್ತು, done done done.
okay Bye. First chicken ತೊಳ್ಕೋದನ್ನ.
Hello, ಕ್ಯಾಮ್ರನ್ನ ಸ್ಟ್ಯಾಂಡ್ ಹಾಕಿ ಇಟ್ಬಿಟ್ಟು ದಯವಿಟ್ಟು ಬನ್ನಿ.
ಆ ಕೈ ನೋಯ್ತೈತೆ ಲೇ, ಆ ಸ್ಟೋರ್ ರೂಮ್ ಡೋರ್ ಹಾಕು, ಹಂಗಂಗೆ ಕಾಣ್ತೈತೆ.
ಏನಿಲ್ಲ,
ಹಾಕ್ದಾ ಈಗ?
ಎಲ್ಲಾರು ಅಡ್ಜಸ್ಟ್ ಮಾಡ್ಕೋತಾರೆ ಕಣೆ. ಎಲ್ಲಾರ ಮನೇಲೂ ಸ್ಟೋರ್ ರೂಮ್ ಅಂದ್ರೆ ಇರೋದೇ ತಾನೇ.
ಹ್ಮ್ ಕಣೆ, ಬಟ್ ಅದೇನೋ ಬ್ಯಾಕ್ ಗ್ರೌಂಡ್ ಆಡಕ್ ಕಾಣುತ್ತೆ ಅಂತ. ಈಗ ಚಿಕನ್ ಎತ್ಕೊ.
ಹಲೋ, ನಂಗೆ ನೋಡಕ್ ಸಿಗ್ತಾ ಇಲ್ಲ ಈಗ ಇಟ್ರೆ ಸರಿ.
ಆಯ್ತು, ಈಗ ಇಡ್ತೀನಿ.
ಮೊಬೈಲ್ ನಾನು ನೋಡ್ತಾನೆ ಇದ್ದೀನಿ.
ಲೇ, ಮ್ಯಾರಿನೇಟ್ ಮಾಡು. ಅಲ್ಲ ಕಣೆ, ಒಬ್ರು ಕ್ಯಾಮ್ರಾ ಇಟ್ಕೊಂಡಿರ್ಬೋತಾನೆ.
ಇವ್ರು ಹೆಂಗೆ ಜೀವಮಾನವೆಲ್ಲ ಇದೆ ಹಣೆ ಬರ. ಅದೇನು ನೋಡ್ತಿರಲ್ಲ ಇನ್ಸ್ಟಾಗ್ರಾಮ್ ರೀಲ್ಸ್ ಒಂದೊಂದು, ಸತ್ಯವಾಗ್ಲೂ ನಿಜ. ಮನೆ ದೊಡ್ಡ ಮಗ್ಳು ಇರ್ತಾಳಲ್ಲ, ಕಸ ಗುಡ್ಸಿ ಮನೆ ಒರ್ಸಿ ಎಲ್ಲ ಕೆಲಸ. ಈ ಚಿಕ್ಕ ಮಗ್ಳು ಇರ್ತಾಳಲ್ಲ, ಆಟ ಆಡ್ಕೊಂಡ್ ಕಾಲಕ್ಕ. ನನ್ ಜೀವನದಲ್ಲಿ ಅದು 100% ಸತ್ಯ.
ಅದೆಷ್ಟು ನಿಜ ಅಲ್ವಾ?
ಇವ್ಳ್ದು ಬರೀ ಇದೆ ಹಣೆ ಬರ.
ಅದಕ್ಕೆ ವಿಡಿಯೋ ಮಾಡಿರೋದು. ಎಲ್ಲ ಅಕ್ಕದಿರು ಹಂಗೆ, ಎಲ್ಲ ತಂಗಿದಿರು ಹಿಂಗೆ.
ಒಂದೊಂದ್ ಸತ ನಾನು ಸಹಿಸ್ಕೊಂಡು ನಾನೇ ಎಲ್ಲ ಮತ್ತೆ ಒಂದೊಂದ್ಸತ ಬ್ಲಾಸ್ಟ್ ಆಗ್ಬಿಟ್ಟು ಜಗಳನೇ ಆಡ್ಬಿಟ್ಟಿರ್ತೀನಿ.
ಎಷ್ಟ್ರ ಮಟ್ಟಿಗೆ ಗೊತ್ತಾ, ರುದ್ರ ಅವತಾರ ಆಗ್ಬಿಟ್ಟಿರುತ್ತೆ ಅವಳು, ರುದ್ರ ಕಾಳಿ ಅವತಾರ.
ನಮ್ದು ಪೇಷನ್ಸ್ ಎಲ್ಲ ತನಕ ಇರ್ತದೆ ಹೇಳು? ನಾವು ಮನುಷ್ಯರಲ್ವಾ, ಒಂದೊಂದ್ಸಲ ಆಡ್ಬೇಕು.
ಸೆಕೆಂಡ್ ಇರು, ಇಲ್ಲಿ ಇಡ್ತೀನಿ. ಸಮಾಧಾನನಾ?
ಸಮಾಧಾನ ಸಮಾಧಾನ.
ಅಬ್ಬಾ, ಕೈನೇ ನೋವು ಬಂತು ಕಣೆ.
ಎಲ್ಲಾರ್ನು ಮಾತಾಡಿಸ್ತಾನೆ ಇವಾಗ.
ಹ್ಞೂ, ಮಾತಾಡಿಸ್ದೆ ಅವನು. ಅವನ್ ಪಕ್ಕ ಈಗ ಒಬ್ರು ಇರ್ಲೇಬೇಕು. ಅವನನ್ನ ಬಿಟ್ಬಿಟ್ಟು ಮುಂಚೆ ಹೆಂಗೆ ಅಂದ್ರೆ ಹಿಂಗ್ ಉಳ್ಳಾಕ್ಬಿಟ್ಟು ನಾವು ಬೇರೆ ಕೆಲಸ ಮಾಡ್ಕೋಬೋದಿತ್ತು.
ಇವಾಗ ಗೊತ್ತಾಗುತ್ತೆ ಅವನಿಗೆ.
ಇವಾಗ ಎದ್ದೋದ್ರೆ ಫುಲ್ಲು ಅಳ್ತಾನೆ ಅವನು, ಆಟ ಆಡ್ಕೊಳ್ಳೋದೆಲ್ಲ ಒಬ್ನೇ ಒಬ್ನೇ.
ಬಿಟ್ಟು ಹೋಗ್ತಿದ್ರೆ ಏನು ಅಂತ ತೋರ್ಸಿದ್ನ.
ನಿನ್ ಚಿಕನ್ ತೊಳೆಯೋದ್ನು ತೋರ್ಸ್ಲಾ? ತೊಳಿ, ಎಲ್ರು ಒಂದೇ ತರ ತೊಳೆಯೋದು. ಚಿಕನ್ ತೊಳೆಯೋದು ತೋರ್ಸ್ಬೇಕಂತೆ. ಶ್ರೀ ಕಾಲ್ ಬರ್ತಿದೆ. ನಿಮ್ಮ ಅಣ್ಣಂದೇನೋ ಸಮಾಚಾರ ಕೇಳು.
ನಮ್ಮ ಅಣ್ಣ ಏನಂತ ಫೋನ್ ಮಾಡ್ತಾ ಇದ್ದಾನೆ?
ನಾನು ನಿನ್ನೆ ವ್ಲಾಗ್ನ ಅಲ್ಲಿಗೆ ಎಂಡ್ ಮಾಡಿದ್ದೆ. ಏನಾಯಿತು ಅಂತಂದರೆ, ಕರೆಕ್ಟಾಗಿ ಅಡುಗೆ ಎಲ್ಲ ಮಾಡಿದ್ವಿ, ಬಟ್ ಊಟ ಎಲ್ಲ ಮಾಡಿ ಆಮೇಲೆ ನಾವು ವ್ಲಾಗ್ ಕಂಟಿನ್ಯೂ ಮಾಡೋ ಅಷ್ಟರಲ್ಲಿ ಆಗಲೇ ಇಲ್ಲ. ಸೊ ಅಲ್ಲಿಗೆ ಡ್ರಾಪ್ ಮಾಡಿದ್ದೆ. ಇವಾಗ ಹಂಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಒಳಗಡೆ ತುಂಬ ಸೆಕೆ ಇತ್ತು. ಸೊ ನಾನು ಹಂಗಾಗಿ ಹೊರಗಡೆ ಬಂದು ಸ್ಟೆಪ್ಸ್ ಮೇಲೆ ಕೂತಿದ್ದೀನಿ. ಫುಲ್ಲು ಗಾಳಿ ಅಂತೂ ತುಂಬ ಚೆನ್ನಾಗಿ ಬೀಸ್ತಾ ಇದೆ, ತಣ್ಣಗಾಗ್ತಾ ಇದೆ. ಒಳಗಡೆ ಅಂತೂ ಕೂತ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಆ್ಯಕ್ಚುಲಿ ಮಕ್ಕಳು ಮತ್ತು ಶಿವು ಎಲ್ಲರೂ ಹೊರಗಡೆ ಹೋಗಿದ್ದಾರೆ, ಕೇಕ್ ತೊಗೊಂಡು ಬರ್ತೀನಿ ಅಂತ ಅಂದ್ಬಿಟ್ಟು. ಮದರ್ಸ್ ಡೇ ಅಲ್ವಾ, ಸೊ ಹಾಗಾಗಿ ಮದರ್ಸ್ ಡೇಗೆ ಕೇಕ್ ಕಟ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ಹೊರಗಡೆ ಹೋಗಿದ್ದಾರೆ. ಆ್ಯಕ್ಚುಲಿ ಅಡುಗೆ ಕೂಡ ರೆಡಿ ಇದೆ. ಇವತ್ತು ಮಟನ್ ಕೈಮಾ, ಹಾಗೆ ಮೆಂತ್ಯ ಮುದ್ದೆ, ಹಾಗೆ ರೈಸ್, ಇಷ್ಟು ಅಡುಗೆ. ಸಾಂಬಾರೆಲ್ಲ ಮಾಡಿದೆ ನಾನು ಇಷ್ಟೊತ್ತು ಅಡುಗೆ ಮನೇಲಿದ್ದೆಲ್ಲ. ಸೊ ಹಂಗಾಗಿ ನನಗೆ ಸ್ವಲ್ಪ ಸೆಕೆನೇ ಅನ್ನಿಸ್ತು, ಹಂಗಾಗಿ ಸ್ವಲ್ಪ ಹೊರಗಡೆ ಕುತ್ಕೊಳ್ಳೋಣ ಅಂದ್ಬಿಟ್ಟು ಬಂದೆ. ಸಾಂಬಾರೆಲ್ಲ ಆಫ್ ಮಾಡಿಬಿಟ್ಟು ಅಮ್ಮ ಮುದ್ದೆ ಮತ್ತು ರೈಸ್ ಮಾಡ್ತಿದ್ದಾರೆ. ಹಾಗೆ ಬಂಟು ಆಟ ಆಡ್ತಾ ಇದ್ದಾನೆ ಬೆಡ್ ಮೇಲೆ. ಅಮ್ಮ ಅಷ್ಟರಲ್ಲಿ ಮುದ್ದೆ ಅದೆಲ್ಲ ಮಾಡೋದಕ್ಕೆ ಎದ್ದು ಬಂದರು. ರಮ್ಯನ್ಗೆ ನೋಡ್ಕೊ ಪಾಪುನ ಅಂತ ಅಂದ್ಬಿಟ್ಟು. ಸೊ ನೋಡಿ ಎಷ್ಟು ಕ್ಯೂಟ್ ಆಗಿಬಿಟ್ಟಿದ್ದಾನೆ ಅಂದರೆ ಇವಾಗ ಅವನಿಗೆ ಶೇಕ್ ಹ್ಯಾಂಡ್ ಕೊಡು ಅಂತ ಪ್ರಾಕ್ಟೀಸ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ಹೇಳ್ತಿದ್ದೀನಿ. ಫುಲ್ ಸ್ಮೈಲಿಂಗ್ ಫೇಸ್ ಒಂದು, ಎಷ್ಟು ನಗ್ತಿರ್ತಾನಂದರೆ ನೋಡಿದ ತಕ್ಷಣ, ಹೊರ್ಗಡೆಯಿಂದ ಹೋಗಿದ ತಕ್ಷಣ ನಾವು ಮುಖ ನೋಡಿದ ತಕ್ಷಣ ಸ್ಮೈಲ್ ಮಾಡಬೇಕು ಅವನು. ಹಾಗೆ ಸಾಂಬಾರು ನೋಡಿ ರೆಡಿ ಇದೆ. ನಾನು ಸಾಂಬಾರೆಲ್ಲ ಮಾಡಿಟ್ಬಿಟ್ಟು ಸಿಮ್ಮಲ್ಲಿ ಇಟ್ಬಿಟ್ಟು ಹೋಗಿದ್ದೆ ಸ್ವಲ್ಪ ಬೇಯಲಿ ಅಂತ ಹೇಳ್ಬಿಟ್ಟು. ಆಮೇಲೆ ಅಮ್ಮ ಬಂದು ಅನ್ನ ಮುದ್ದೆ ಎಲ್ಲ ಮಾಡ್ತೀನಿ ಅಂತಂದ್ಬಿಟ್ಟು ಹಂಗೆ ಕಂಟಿನ್ಯೂ ಮಾಡಿದರು. ಸಾಂಬಾರಂತೂ ರೆಡಿ ಇದೆ, ಒಳ್ಳೆ ಸ್ಮೆಲ್ಲಂತೂ ಬರ್ತಾಯಿತ್ತು. ನನಗೆ ಇದು ಬೇರೆ ಎಲ್ಲಿ ಉಂಡೆಗಳು ಕಲಸೋಗಿರುತ್ತ ಅಂತ, ಬಟ್ ಇಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಮೊಟ್ಟೆ ಹಾಕಿಬಿಟ್ಟು ಮತ್ತು ಸ್ವಲ್ಪ ಕಡಲೆಯನ್ನು ಪುಡಿ ಮಾಡಿಬಿಟ್ಟು ಹಾಕಿದ್ರೆ ಮೊಟ್ಟೆ ಒಂದು ಕೂಡ ಹಾಳಾಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು ಮೆಂತ್ಯ ಮುದ್ದೆ ರೆಡಿ ಆಗಿದೆ. ಎಲ್ರಿಗೂ ಸಖತ್ ಇಷ್ಟ ಆಯಿತು ಇವತ್ತು ಮೆಂತ್ಯ ಮುದ್ದೆ, ಏನಕ್ಕಂದರೆ ಅಷ್ಟು ಟೇಸ್ಟಾಗಿತ್ತು. ಅಮ್ಮ ಮುದ್ದೆ ಎಲ್ಲ ರೆಡಿ ಮಾಡಿ ಚೆನ್ನಾಗಿ ಎಲ್ಲ ಕಟ್ಟಿ ಕೊಟ್ಟರು. ನಾನು ಅಮ್ಮ ತಿಂತಾರೋ ಇಲ್ವಾ, ಮೆಂತ್ಯ ಮುದ್ದೆ ಮಾಡಿದ್ಯಲ್ಲಮ್ಮ, ಇಷ್ಟೊಂದು ಮಾಡಿಬಿಟ್ಟಿದ್ಯಲ್ಲಮ್ಮ ಅಂತ ಇದ್ದೆ ನಮ್ಮಮ್ಮ. ಅದನ್ನು ಟೇಸ್ಟ್ ಮಾಡೋ ತನಕ ಎಲ್ಲ ಫಸ್ಟ್ ಅರ್ಧ ಹಾಕ್ಕೊಂಡ್ರು. ಅರ್ಧ ಹಾಕ್ಕೊಂಡು ಆಮೇಲೆ ಸ್ವಲ್ಪ ಹೊತ್ತಾದರೂ ಟೇಸ್ಟ್ ಎಲ್ಲ ನೋಡಿದ್ಮೇಲೆ ಎಲ್ಲ ಫುಲ್ ಕಂಪ್ಲೀಟ್ ಮಾಡಿದ್ರು. ಸೊ ಊಟ ಎಲ್ಲ ಆದಮೇಲೆ ಏನು ಮಾಡಿದ್ವಿ ಅಂತಂದರೆ, ಅಮ್ಮನಿಗೆ ಇವತ್ತು ಕೇಕ್ ಕಟ್ ಮಾಡ್ಸೋಣವಾ, ಮದರ್ಸ್ ಡೇ ಅಲ್ವಾ ಅಂತ ಅಂದ್ಬಿಟ್ಟು ಶಿವು ಕೇಕ್ ತೊಗೊಂಡು ಬಂದ. ಸೊ ಅಷ್ಟರಲ್ಲಿ ನಾವು ಎಲ್ಲರೂ ಊಟ ಗೀಟ ಎಲ್ಲ ಮಾಡಿ ಸ್ವಲ್ಪ ನಾವು ಕೂಡ ಹೊರಡಬೇಕಿತ್ತು. ಸೊ ಇನ್ನೊಂದು ಸ್ವಲ್ಪ ಹೊರಡೋ ಅಷ್ಟರಲ್ಲಿ ಫಸ್ಟ್ ಕೇಕ್ ಕಟ್ ಮಾಡಿಸ್ಬಿಡೋಣ ಅಮ್ಮನಿಗೆ ಅಂತ ಅಂದ್ಬಿಟ್ಟು ಶಿವು ಬೊಮ್ಮ ಕಟ್ ಮಾಡು ಅಂತ ಕರೀತಾ ಇದ್ದೆ ನಮ್ಮನ್ನು. ಆಮೇಲೆ ಹಂಗೆ ಏನೋ ಡಿಸ್ಕಷನ್ ನಡೀತಾ ಇತ್ತು ಅದು ಇದು ಅಂದ್ಕೊಂಡು. ಹಾಗೆ ಆ್ಯಕ್ಚುಲಿ ಏನಂತ ಅಂದರೆ ಅಮ್ಮಂದು ಬರ್ಡೇ ಡೇಟ್ ಗೊತ್ತಿಲ್ಲ ನಮಗೆ ಯಾರಿಗೂ. ಅವಾಗೆಲ್ಲ ಗೊತ್ತಲ್ಲ, ಆ ಟೈಮಲ್ಲಿ ಹುಟ್ಟೆ. ನಮ್ಮ ಅಜ್ಜಿಯವ್ರನ್ನೆಲ್ಲ ಕೇಳಿದ್ರೆ ಯಾವಾಗ ಹುಟ್ಟಿದ್ದು ಅಜ್ಜಿ ನಮ್ಮಮ್ಮ ಅಂತ ಕೇಳಿದ್ರೆ ಆ ಟೈಮಲ್ಲಿ ಅದು ಇದು ಅದೇ ಸೀಸನ್ ಇರುತ್ತಲ್ಲ ಏನಾದರೂ, ಸಂಕ್ರಾಂತಿ ಟೈಮಲ್ಲೋ ಅಥವಾ ಗೌರಿ ಟೈಮಲ್ಲೋ ಹಾಗೆ ಹೇಳ್ತಾರೆ. ನಮಗೆ ಎಕ್ಸಾಕ್ಟ್ ಡೇಟ್ ಅಮ್ಮಂದು ಯಾವಾಗ ಬರ್ಡೇ ಅಂತ ನಮಗೆ ಗೊತ್ತೇ ಇಲ್ಲ. ಸೊ ಅಮ್ಮಂಗೆ ಕೇಕ್ ಕಟ್ ಮಾಡ್ಸೋಕ್ಕೆ ಬರ್ಡೇ ದಿನ ಅಂತೂ ಆಗೋದಿಲ್ಲ. ಇವತ್ತು ಮದರ್ಸ್ ಡೇ ಅಲ್ವಾ, ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿಸ್ತಾಯಿದ್ವಿ. ನಮ್ಮಮ್ಮ ಅಯ್ಯೋ ಇದೆಲ್ಲ ಏನು ಮಾಡೋದಕ್ಕೆ ಬೇಡ ಕಂಡ್ರು. ನಮ್ಮಮ್ಮ ಹೆಂಗೆ ಅಂದ್ರೆ ಅವ್ರಿಗೆ ಅಷ್ಟೊಂದು ಇದೇ ಆಗ ಫುಲ್ ಮುಜುಗರ. ಏ ಬೇಡ ನೀವೇ ಕಟ್ ಮಾಡ್ಕೊಂಡು ತಿನ್ಕೊಬಿಡಿ ಅಂತ, ಏ ಅಮ್ಮ ಬಮ್ಮ ಕುತ್ಕೋ ಅಂತ ಹೇಳಿ ಆಮೇಲೆ ಕೇಕ್ ಕಟ್ ಮಾಡಿಸಿದ್ದಾಯಿತು. ಒಂಥರ ಖುಷಿ ಆಯಿತು. ಅಟ್ಲೀಸ್ಟು ಇವತ್ತಿನ ದಿನನಾದರೂ ಏನೋ ಒಂದು ಅಮ್ಮನ ಬರ್ಡೇ ಅಂತೂ ಸೆಲೆಬ್ರೇಟ್, ಬೇರೆ ಟೈಮಲ್ಲಿ ನಮ್ಗೆ ಡೇಟ್ ಗೊತ್ತಿಲ್ಲ, ಮದರ್ಸ್ ಡೇ ಅಂತನಾದರೂ ಇವತ್ತು ಕಟ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ಫುಲ್ ಖುಷಿ ಆಯಿತು. ಏನೋ ಒಂಥರ ಅಮ್ಮನಿಗೂ ಆಮೇಲೆ ಖುಷಿ ಆಯಿತು. ನಿಜ ಮಕ್ಕಳ ನೀವು ಹೇಳೋದು. ನಮ್ಮಮ್ಮ ಹೆಂಗೆ ಅಂದರೆ, ಅಮ್ಮ ಕಟ್ ಮಾಡಮ್ಮ ಅಂತಂದರೆ ಇಲ್ಲ ಬೇಡ ಅದು ಇದು ಅಂತ ಇರ್ತಾರೆ. ಆಮೇಲೆ ನಿಮ್ಗೆ ಖುಷಿ ಆಗುತ್ತೆ ಅಂದರೆ ಮಾಡ್ತೀನಿ ಬಿಡ್ರೋ ಅಂತ ಅಂದ್ಕೊಂಡು ಆಮೇಲೆ ಮಾಡಿದ್ರು. ರಮ್ಯಾ ಎಲ್ಲಿ ಅಂತ ಎಲ್ರಿಗೂ ಕಾಣಿಸ್ತಾ, ಯಾಕೆ ರಮ್ಯಾ ಇರಲಿಲ್ವಾ ಅಂತ. ರಮ್ಯಾ ಆ್ಯಕ್ಚುಲಿ ಇದ್ಲು. ಅವಳು ಹೆಂಗೆ, ಏ ನಾನು ನೀಟಾಗಿ ರೆಡಿ ಆಗಿಲ್ಲಪ್ಪ ಬೇಡ ಅಂದ್ಕೊಂಡು ಅವಳು ಫೋಟೋಗೆ ಬರಲಿಲ್ಲ. ಸೊ ನಾನು ವೀಡಿಯೋ ಮಾಡ್ಕೋತಾ ಇದ್ದೆ ಅವಳಿಗೆ, ಅದಕ್ಕೆ ಅವಳದು ವೀಡಿಯೋ ನಾನು ಮಾಡ್ಕೊಳಕ್ಕಾಗಿಲ್ಲ. ಹಾಗೆ ಎಲ್ರೂ ಕೂಡ ಅಮ್ಮಂಗೆ ಕೇಕ್ ತಿನ್ಸಿದ್ವಿ, ನಾನು ಮಕ್ಕಳು ಎಲ್ಲರೂ ಕೂಡ. ಹಾಗೆ ಅಥರ್ವನ್ ಕೂಡ ತುಂಬ ಮಿಸ್ ಮಾಡ್ಕೋತಾ ಇದ್ವಿ. ಏನಕ್ಕಂತ ಹೇಳಿದ್ರೆ ಅವ್ನು ಕೇಕ್ ತೊಗೊಂಡು ಬಂದಿದ ತಕ್ಷಣ ನಾವು ಎತ್ತಿಡಂಗಿಲ್ಲ, ಕೇಕ್ ಕೇಕ್ ಕಟ್ ಮಾಡಿ ಕೇಕ್ ಕಟ್ ಮಾಡಿ ಅಂದ್ಕೊಂಡು ಹಿಂದಿಂದನೇ ಬರ್ತಿರ್ತಾನೆ. ಇಲ್ಲ ಅಂತ ಹೇಳಿದ್ರೆ ಹೇಗೆ ಅಂದರೆ ಕೇಕ್ ಹತ್ರ ಹೋಗೋದು, ಕೇಕ್ ಬಾಕ್ಸ್ ಹತ್ರ ಅದನ್ನು ತೆಗೆದ್ಬಿಟ್ಟು ಬೆರಳಲ್ಲಿ ನೆಕ್ಕದಂಗೆ ಮಾಡ್ಬೇಕಂಗೆಲ್ಲ ಚೇಷ್ಟೆ ಮಾಡ್ತಿರ್ತಾನೆ. ಹಾಗೆ ಲೇಖನ ಕೂಡ ನಂಗೆ ವಿಶ್ ಮಾಡಿ ತಿನ್ಸಿದ್ಲು, ನಾನು ಅವಳಿಗೆ ತಿನ್ನಿಸ್ದೆ. ಹಾಗೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.